Hi friends, good morning, welcome back to my YouTube channel. ನಾನು ನಿಮ್ಮ Meghnamithun. ತುಂಬ ದಿನ ಆಯಿತು ನಾನು ವ್ಲಾಗ್ ಮಾಡ್ದಲೇ, ಇವತ್ತು ಮತ್ತೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ನೈನ್ ಓ ಕ್ಲಾಕ್ ಆಗಿದೆ. ಇವತ್ತು ಟೆನ್ ಓ ಕ್ಲಾಕಿಗೆ ಒಂದು special ಪ್ರೋಗ್ರಾಮಿಗೆ ಹೊರಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದರೆ, ನಾನು first P U second P U ಓದಂಥ ನಮ್ಮ ಕಾಲೇಜಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನು ಎಲ್ಲ ಸ್ಟೂಡೆಂಟ್ಸ್ಗಳು, ಓಲ್ಡ್ ಸ್ಟೂಡೆಂಟ್ಗಳೆಲ್ಲ ಸೇರಿಬಿಟ್ಟು ಪ್ರೋಗ್ರಾಮ್ನ ಮಾಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟು ಪ್ರೋಗ್ರಾಮ್ ನಡೆಸ್ತಾ ಇದ್ದೀವಿ. ಹಾಗಾಗಿ ರೆಡಿ ಆಗ್ತಾ ಇದ್ದೀನಿ. ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೆ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀನಿ, ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅನ್ನೋದಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವಾಗ ರೆಡಿ ಆಗ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಸ್ಪೆಷಲ್ಲಾಗಿ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ನಾನು ಫೌಂಡೇಶನ್ ಕ್ರೀಮ್ನ ಹಚ್ಕೋತಾ ಇದ್ದೀನಿ. ನಾನು ಫೌಂಡೇಶನ್ ಕ್ರೀಮ್ನೆಲ್ಲ ಹಚ್ಕೊಂಡಲ್ಲೇ ಎಷ್ಟೋ ತಿಂಗಳುಗಳಾಗೋಗ್ಬಿಟ್ಟಿದೆ. ಅದು ಬ್ಲೆಂಡರೆಲ್ಲ ನಂಗೆ ಸಿಕ್ಕೇ ಇಲ್ಲ. ಹಾಗಾಗಿ ಆ ಕ್ರೀಮ್ನ ಹಂಗೆ ಹಚ್ಕೊಂಡು ಕೈಯಲ್ಲೇ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಬೇಗ ಬೇಗ ರೆಡಿ ಆಗ್ತಾಯಿದ್ದೆ. ಟೆನ್ ಓ ಕ್ಲಾಕಿಗೆ ಕಾಲೇಜ್ ಹತ್ರ ಹೋಗಬೇಕಾಗಿತ್ತು. ನಾನು ಓದಿದ್ದು ಗೌರ್ಮೆಂಟ್ ಕಾಲೇಜಲ್ಲೇ, ನಮ್ಮ ಮನೆ ಹತ್ರನೇ, ನನ್ನ ನಮ್ಮ ಆಲ್ದೂರಲ್ಲೇ ಇರೋ ಅಂಥ ಕಾಲೇಜಿಗೆ ಇವತ್ತು ಹೋಗ್ತಿರೋದಂತೂ ತುಂಬಾ ಖುಷಿ ಆಗ್ತಿತ್ತು. ಆ್ಯಕ್ಚುಲಿ ನೈಟೆಲ್ಲ ನಂಗೆ ಅದೇ ಫೀಲ್ ಆಗ್ತಿತ್ತು, ನಾನು ಯಾವಾಗ ನಾಳೆ ಫಂಕ್ಷನ್ಗೆ ಹೋಗ್ತೀನಿ, ನಾಳೆ ಫಂಕ್ಷನ್ಗೆ ಹೋಗ್ತೀನಿ ಅನ್ನಿಸ್ತಿತ್ತು. ಯಾಕೆ ಅಂದರೆ ನನ್ನ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ಬೋದಲ್ವಾ ಅನ್ನೋ ಕಾರಣಕ್ಕೆ. ನಾನು ಹೇಳ್ದಂಗೆ ಮೊದಲೇ ಕ್ರೀಮ್ನೆಲ್ಲ ಮೇಕಪ್ಪೆಲ್ಲ ಹಾಕೋ ಹಾಕೋದನ್ನೇ ಬಿಟ್ಟು ತುಂಬ ದಿನ ಆಗಿಬಿಟ್ಟಿತ್ತು. ಇವಾಗ ನನ್ನ ಮಗಳದೇ ಪೌಡರ್ ಹಚ್ತಾ ಇದ್ದೀನಿ. ಮಿಥುನ್ ಹತ್ರ ಮಿಥುನ್ ಹೇಳ್ತಾಯಿದ್ರು ಓವರ್ ಮೇಕಪ್ ಮಾಡ್ಕೋಬೇಡ ಅಂತ. ನಾನು ಜಾಸ್ತಿ ಮೇಕಪ್ ಮಾಡ್ಕೊಳ್ಳೋದೇ ಇಲ್ಲ ಇವ ಇವಾಗ ಇವಾಗ ಆವಾಗ ಕಾಲೇಜಿಗೆ ಹೋಗೋ ಟೈಮಲ್ಲಿ, ಅಂದರೆ ಡಿಗ್ರಿ ಕಾಲೇಜಿಗೆ ಹೋಗೋ ಟೈಮಲ್ಲಿ, ಆ ಟೈಮಲ್ಲೆಲ್ಲ ತುಂಬ ಮೇಕಪ್ ಮಾಡ್ಕೋತಿದ್ದೆ. ಇವಾಗ ಪಾಪು ಆದಮೇಲಂತೂ ತೀರಾ ಕಮ್ಮಿ ಆಗ್ಬಿಟ್ಟು ಆಗಿಬಿಟ್ಟಿದೆ. ಈಗ ಹೀಗೆ ಯಾವುದಾದ್ರೂ ಮದುವೆಗಳಿಗೆ, ವೆಕೇಷನ್ಸ್ಗಳಿಗೆ, ಏನಾದರೂ ಫಂಕ್ಷನ್ಸ್ಗಳಿಗೆ ಹೋಗುವಾಗ ಮಾತ್ರ ಸ್ವಲ್ಪ ರೆಡಿಯಾಗಿ ಹೋಗೋದು ಅಷ್ಟೇ. ಹಾಗಾಗಿ ರೆಡಿ ಆಗ್ತಾ ಇದ್ದೀನಿ. ಎಲ್ಲ ಬ್ಯಾಚವರು ಸ್ಟೂಡೆಂಟ್ಸ್ಗಳನ್ನೆಲ್ಲ ಸೇರಿಸ್ಬಿಟ್ಟು ಗುರುವಂದನಾ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿಬಿಟ್ಟು ಆ ಕಾಲೇಜಲ್ಲಿ ಟೀಚ್ ಮಾಡಿದಂತಹ ಲೆಕ್ಚರ್ಸನ್ನೆಲ್ಲ ಕರೆಸ್ಬಿಟ್ಟು, ರಿಟೈರ್ಡ್ ಆಗಿದ್ರು ಅವ್ರನ್ನೆಲ್ಲ ಕರೆಸ್ಬಿಟ್ಟು ಒಂದು ಪ್ರೋಗ್ರಾಮ್ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ಹೊರಟಿದ್ದೀವಿ. ಚೆನ್ನಾಗಿರುತ್ತೆ ಅಲ್ವಾ? ತುಂಬ ವರ್ಷಗಳ ಹಿಂದೆ ನಾನು ಆ್ಯಕ್ಚುಲಿ ಕಾಲೇಜಲ್ಲಿ ಓದಿ ಲೆವೆನ್ ಇಯರ್ಸ್ ಆಯಿತು. ಎರಡು ಸಾವಿರದ ಹದಿನಾಲ್ಕನೇ ಇಸ್ವೀಲಿ ನಾನು ಈ ಕಾಲೇಜಲ್ಲಿ ಓದಿದ್ದು. ಇವಾಗ ಎರಡು ಸಾವಿರದ ಇಪ್ಪತ್ತೈದು, ಟೆನ್ ಟು ಲೆವೆನ್ ಇಯರ್ಸ್ ಆಯಿತು. ಆದ್ರೂ ಇಷ್ಟು ವರ್ಷ ಆದಮೇಲೆ ಕಾಲೇಜಿಗೆ ಹೋದ್ರೂ ಎಲ್ಲ ಸರ್ಗಳು ನೆನ್ಪಿಟ್ಕೊಂಡು ಮಾತಾಡ್ತಾರೆ ಅಂದರೆ ಒಂಥರ ಗ್ರೇಟ್ ಅನಿಸುತ್ತೆ, ಖುಷಿನೂ ಆಗುತ್ತೆ. ನಾನು ಹೋಗಿದ ತಕ್ಷಣ ಒಬ್ಬರು ಸರು ಹೇಳಿದ ಮಾತುಗಳನ್ನೆಲ್ಲ ಕೇಳಿಬಿಟ್ಟು ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು.
ಐಲೈನರ್ ಹಾಕ್ಲಾ ಬೇಡವಾ? ಪೌಡರ್ ಜಾಸ್ತಿ ಆಯ್ತಾ? ಆಯ್ತು, ಅದು ಹೋಗೋಷ್ಟೊತ್ತಿಗೆ ಸರಿಯಾಗುತ್ತೆ.
ಹಾಗೆ ನನ್ನ ಮೇಕಪ್ ಎಲ್ಲ ಮುಗೀತು. ಫೈನಲಿ ಒಂದು ಸ್ಟಿಕ್ಕರ್ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ಆ್ಯಕ್ಚುಲಿ ನಾನು ನೈಟು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ ಪಾಪು ಮಲಗಿದ ಮೇಲೆ. ನನಗೆ ನೆಕ್ಸ್ಟ್ ಡೇ ನಾನು ಪಾಪುಗೆ ಹುಷಾರಿರಲಿಲ್ಲ ಅಂತೇಳ್ಬಿಟ್ಟು ಮತ್ತೆ ಶಾಪಿಗೆ ಲೀವ್ ಮಾಡಿದ್ದೆ. ಆ್ಯಂಡ್ ನನ್ನ ಫ್ರೆಂಡು ಬಂದಿದ್ಲು, ಆ ವ್ಲಾಗನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ನೈಟ್ ನಾನು ಈ ವ್ಲಾಗ್ನ ಎಡಿಟ್ ಮಾಡ್ತಾ ಇರೋದು ಪಾಪು ಮಲ್ಕೊಂಡ್ಮೇಲೆ. ಈ ವ್ಲಾಗ್ ಮಾಡ್ಬೋದು, ಆದರೆ ಅದನ್ನು ಎಡಿಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡೋದೇ ಕಷ್ಟ. ಫೈನಲಿ ನಾನು ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಇದು ಪಾಪು ಬರ್ತಡೇಲಿ ನಾನು ಉಟ್ಕೊಂಡಿದ್ನಲ್ಲ ಸ್ಯಾರಿ, ಅದೇ ಸ್ಯಾರಿನ ಉಟ್ಕೊಂಡಿದ್ದೀನಿ. ಈ ಸ್ಯಾರಿಗೆ ಜಸ್ಟ್ ಸಿಕ್ಸ್ ಫಿಫ್ಟಿನ ಸೆವೆನ್ ಹಂಡ್ರೆಡ್ ರುಪೀಸು ಏನೋ ಒಂಥರ ಬನಾರಸಿ ಸ್ಯಾರಿ ಥರ ಇದೆ, ಸಖತ್ತಾಗಿದೆ. ನನಗೆ ನಿಜವಾಗ್ಲೂ ಇಷ್ಟ ಆಯಿತು. ಒಂಥರ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಅದಕ್ಕೆ ನಾನು ಒಂದು ಸಿಂಪಲಾಗಿ ಎಂಬ್ರಾಯ್ಡರಿ ವರ್ಕ್ ಮಾಡಿಸಿರೋದು ಬ್ಲೌಸಿಗೆ. ನಾನು ತೋರಿಸ್ತೀನಿ ಯಾವ ಥರ ಬ್ಲೌಸ್ನ ವರ್ಕ್ ಮಾಡಿಸಿರೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸಿಂಪಲಾಗಿ ರೆಡಿ ಆಗಿದ್ದೀನಿ. ಇವಾಗ ಜ್ಯುವೆಲರಿಗಳನ್ನೆಲ್ಲ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಸೆಟ್ಟನ್ನು ಎಲ್ಲ ಸೇಮ್ ನಾನು ಪಾಪು ಬರ್ತಡೇಲಿ ಏನೇನು ಹಾಕ್ಕೊಂಡಿದ್ದೆ ಅದನ್ನೆಲ್ಲ ಹಾಕೋತಾ ಇದ್ದೀನಿ ಅಷ್ಟೇ. ಇಯರಿಂಗು, ನೆಕ್ಲೆಸ್ ಒಳ್ಳೆ ಚೋಕರ್ ಥರ ಇದೆ, ತುಂಬ ಗ್ರ್ಯಾಂಡಾಗೂ ಇಲ್ಲ, ಸಿಂಪಲಾಗಿದೆ, ಆದರೆ ಬ್ಯೂಟಿಫುಲ್ ಆಗಿದೆ. ನಾನು ತೋರಿಸ್ತೀನಿ, ನೋಡ್ಬೋದು. ಆ್ಯಕ್ಚುಲಿ ಇದನ್ನು ನಾನು ಮೀಶೋದಲ್ಲಿ ಇಲ್ಲ ಫ್ಲಿಪ್ಕಾರ್ಟಲ್ಲಿ ತರಿಸ್ತಿದ್ದಿದ್ದು. ಎಷ್ಟು ಫೋರ್ ಫಿಫ್ಟಿನ ಫೈವ್ ಹಂಡ್ರೆಡಾ ಏನೋ ಇತ್ತು ನಾನು ತರಿಸಿದಾಗ. ಚೆನ್ನಾಗಿದೆ. ಆವಾಗ ಪಾಪು ಬರ್ತಡೇಗೆ ಒಂದಿನ ಹಾಕಿದ್ದೀನಿ, ಇವತ್ತೊಂದಿನ ಹಾಕಿ. ನನಗೇನು ಗೊತ್ತಾ, ಆವಾಗ ಕಾಲೇಜ್ ಡೇಸಲ್ಲಿ, ಡಿಗ್ರಿ ಕಾಲೇಜ್ ಡೇಸಲ್ಲೆಲ್ಲ ದೊಡ್ಡ ದೊಡ್ಡ ಓಲೆ, ಜುಮ್ಕಿ, ಏನಾದರೂ ಡ್ರೆಸ್ಗಳಿಗೆಲ್ಲ ಹಾಕು ಹಾಕಿ ಹಾಕಿ ಅಭ್ಯಾಸ ಆಗಿಬಿಟ್ಟು ಇವಾಗ ಹೆಂಗೆ ಏನಾಗ್ಬಿಟ್ಟಿದೆ ಅಂದರೆ ಡೈಲಿ ಶಾಪಿಗೆ ಸಿಂಪಲ್ ಆಗಿರೋ ಇಯರಿಂಗು ಹಾಕ್ಕೊಂಡು ಹೋಗ್ಬಿಟ್ಟು ಏನಾದರೂ ಗ್ರ್ಯಾಂಡಾಗಿ ಅಯ್ಯೋ ನನಗೆ ಚೆನ್ನಾಗೇ ಕಾಣಿಸ್ತಿಲ್ಲ ಅನ್ನೋ ಫೀಲ್ ಆಗುತ್ತೆ ನನಗೆ. ಹಾಗಾಗಿ ನಾನು ಚಿಕ್ಕದಾಗೇ ಎಲ್ಲ ಹಾಕ್ಕೊಳ್ಳೋದು. ಹಾಗೆ ನೋಡ್ಬೋದು ಇಲ್ಲಿ ನಾನು ಸಿಂಪಲಾಗಿ ಎಂಬ್ರಾಯ್ಡರಿ ವರ್ಕ್ ಮಾಡಿಸಿದ್ದೀನಿ. ನಂಗೆ ಡೀಪಾಗಿರೋ ಬ್ಲೌಸು ಹಾಕೋಕ್ಕೆ ಇಷ್ಟ ಆಗಲ್ಲ, ಡ್ರೆಸ್ ಆಗಲಿ ಬ್ಲೌಸ್ ಆಗಲಿ. ಹಾಗಾಗಿ ನಾನು ಸಿಂಪಲಾಗಿ ತುಂಬಾ ಬ್ರಾಡಾಗಿರೋ ನೆಕ್ನ ಯೂಸ್ ಮಾ ಹಾಕು ಅಂದರೆ ಸ್ಟಿಚ್ ಮಾಡ್ಕೊಳ್ಳಲ್ಲ. ಈ ಬ್ಲೌಸ್ನ ನಾನೇ ಸ್ಟಿಚ್ ಮಾಡ್ಕೊಂಡಿರೋದು. ನಾನು ರೆಡಿ ಆಗೋಷ್ಟೊತ್ತಿಗೆ ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗೇ ಹೋಯಿತು, ಟೈಮ್ ಆಗಿಬಿಡ್ತು. ಹಾಗೆ ನಾನು ಮಿಥುನಿಗೆ ಕೇಳ್ತಾ ಇದ್ದೀನಿ ಹೆಂಗೆ ಕಾಣಿಸ್ತೀನಿ ನೀನು ಮಾತ್ರ ನನ್ನ ಜೊತೆ ಹೋಗೋದಕ್ಕೆ ರೆಡಿನೇ ಆಗಲ್ಲ ಈ ಥರ ಎಲ್ಲ ಅಂತ. ನಿಜವಾಗ್ಲೂ ನಾನು ಈ ಥರ ರೆಡಿನೇ ಆಗಲ್ಲ, ಹೆಂಗಿರ್ತೀನಿ ಹಾಗೆ ಹೊರಡ್ತೀನಿ. ಒಂಚೂರು ಕ್ರೀಮ್ ಹಚ್ಕೊಬಿಟ್ಟು ಒಂದೇ ಒಂದು ಐಲೈನರ್ ಒಂದು ಬೊಟ್ಟಿಟ್ಕೊಬಿಟ್ರೆ ಆಯಿತು, ಸ್ವಲ್ಪ ಲಿಪ್ಸ್ಟಿಕ್ ಹಚ್ಕೊಂಡು. ಹಾಗಾಗಿ ನನಗೆ ಹೇರ್ ಸ್ಟೈಲ್ ಸೆಟ್ಟೇ ಆಗ್ತಿರ್ಲಿಲ್ಲ, ಯಾವ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಯಾವುದಾದ್ರೂ ಇದೇ ಸಾಕು ಅಂತೇಳಿ ಹೇಳ್ತಾಯಿದ್ರು. ಚೆನ್ನಾಗಿ ಕಾಣಿಸ್ತಿದೆ ಬಿಡು ಅಂತೇಳ್ಬಿಟ್ಟು. ಹಾಗೆ ನಂಗೆ ಟೈಮ್ ಆಯಿತು, ಮಿಥುನೇ ದೋಸೆ ಮಾಡಿಬಿಟ್ಟು ನಂಗೆ ದೋಸೆ ತಿನ್ನಿಸ್ತಾಯಿದ್ರು. ಲೇಟ್ ಆಗಿಬಿಡುತ್ತೆ ಅಂತ ಮತ್ತೆ ಆದರೂ ಒಂದು ದೋಸೆ ತಿನ್ಕೊಂಡು ಹೋಗಿದ್ದೆ. ಆದರೂ ನನಗೆ ಟೂ ಓ ಕ್ಲಾಕ್ ಊಟ ಮಾಡಿಸೋದಕ್ಕೆ ಊಟ ಮಾಡೋತ್ತಿಗೆ ನಾವು two o'clock two thirty ಆಗಿತ್ತು, ಹೊಟ್ಟೆ ಹಸ್ದು ಹೋಗ್ಬಿಟ್ಟಿತ್ತು. ಇನ್ನು ದೋಸೆನೂ ತಿಂದಿರಲಿಲ್ಲ ಅಂದರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿತ್ತು. ಇವತ್ತು ಫುಲ್ ಡೇ ಪಾಪುನ ಮಿಥುನವರೇ ನೋಡ್ಕೊಳ್ಳೋದು, ಅವ್ರಿಗೇನು ಬೇಜಾರಿಲ್ಲ, ಆರಾಮಾಗಿ ನೋಡ್ಕೋತಾರೆ. ನನಗೂ ಏನು ಟೆನ್ಷನ್ ಇಲ್ಲ ಮಿಥುನವ್ರ ಜೊತೆ ಪಾಪು ಇದ್ದರೆ. ನಾನು ಶಾ ಏನು <laughs> ನಾನು ಕಾಲೇಜಿಗೆ ಹೋಗ್ಬಿಟ್ಟು ಒಂದು ಲೆವೆನ್ ಲೆವೆನ್ ತರ್ಟಿ ಅಷ್ಟೊತ್ತಿಗೆ ಮಿಥುನವ್ರ ಪಾಪುನ ಮಲಗಿಸಿದ್ರು. ನಾನು ಕಾಲ್ ಮಾಡಿ ಕಾಲ್ ಮಾಡಿ ಕೇಳ್ತಾ ಇದ್ದೆ, ಪಾಪು ಏನು ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ದೋಸೆ ತಿನ್ನಿಸ್ಬಿಟ್ಟು ಎಲ್ಲ ಮಲಗಿಸಿದ್ರು. ಪಾಪುನ ಚೆನ್ನಾಗಿ ನೋಡ್ಕೊಂಡಿದ್ರು. ತಿಂಡಿನೆಲ್ಲ ತಿನ್ಕೊಂಡು ನಾನು ಕಾಲೇಜ್ ಹತ್ರ ಹೊರಡ್ತೀನಿ. ಮತ್ತು ಅಲ್ಲಿ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನನ್ನು ಅಪ್ಪ ಕರ್ಕೊಂಡು ಹೋಗ್ಬಿಡಕ್ಕಂತ ಬಂದಿದ್ದರು. ಪಾಪುನ ಮಿಥುನ್ ನೋಡ್ಕೋತಾ ಇದ್ರಲ್ವ, ಹಾಗೆ ನಮ್ಮ ಅಪ್ಪ ಕರ್ಕೊಬಂದರು. ಇದೇ ನೋಡ್ಬೋದು ನಮ್ಮ ಕಾಲೇಜು. ಒಳ್ಳೆ ಸುತ್ತ ಹೆಂಗಿದೆ ಅಂದರೆ ಗುಡ್ಡ, ಇದಕ್ಕೆ ಹೆಸರೇ ಕಾಲೇಜ್ ಗುಡ್ಡ ಅಂತ ಹೇಳ್ಬಿಟ್ಟು. ಇಲ್ಲಿ ಶೂಟಿಂಗ್ ಎಲ್ಲ ಆಗಿದೆ, ಯಜಮಾನ ಫಿಲ್ಮ್ ಶೂಟಿಂಗ್ ಎಲ್ಲ ಆಗಿದೆ ನಮ್ಮ ಕಾಲೇಜು ಗುಡ್ಡದಲ್ಲಿ. ನೋಡ್ಬೋದು ಇಲ್ಲಿ ಗುರುವಂದನಾ ಕಾರ್ಯಕ್ರಮ ಸಖತ್ತಾಗಿತ್ತು. ಇದನ್ನೆಲ್ಲ ನೋಡೋತ್ತಿಗೆ ನಿಜವಾಗ್ಲೂ ಒಂಥರ ಖುಷಿ ಆಗ್ತಾಯಿತ್ತು. ಇದ್ರ ಹಿಂದೆ ತುಂಬಾ ಎಫರ್ಟ್ ಹಾಕಿದ್ದಾರೆ ಓಲ್ಡ್ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ತುಂಬ ಜನನೇ ಎಫರ್ಟ್ ಹಾಕಿದ್ರಿಂದ ಈ ಪ್ರೋಗ್ರಾಮ್ ನಿಜವಾಗ್ಲೂ ತುಂಬ ಚೆನ್ನಾಗಾಯಿತು. ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೆಲ್ಲ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ಈ ಇಷ್ಟೊಂದು ಎಫರ್ಟ್ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಆಗ್ದಲೇ ಇರುತ್ತಾ? ಚೆನ್ನಾಗಿ ಆಗೇ ಆಗುತ್ತೆ. ಎಂಟ್ರೆನ್ಸ್ ಆಗುವಾಗಲೇ ಒಂದು ಗಣಪತಿ ಫೋಟೋ ಇತ್ತು. ಎಲ್ಲ ನಮಸ್ಕಾರ ಮಾಡಿಕೊಂಡು ಆವಾಗ ನನ್ನ ಫ್ರೆಂಡ್ಸನ್ನೆಲ್ಲ ಸಿಕ್ಕಿದ್ರು. ಇವರೆಲ್ಲ ನಾಗಮಣಿ, ಶಿಲ್ಪ ಅಂತ ಹೇಳ್ಬಿಟ್ಟು ಇವರೆಲ್ಲ ನಮ್ಮ ಬ್ಯಾಚೇ. ಹಾಗೆ ನಾಗಮಣಿ ನನ್ನ ವೀಡಿಯೋಸ್ನೆಲ್ಲ ನೋಡ್ತಾ ಇರ್ತೀನಿ, ಇದನ್ನೆಲ್ಲ ವ್ಲಾಗ್ ಮಾಡಿ ಹಾಕು ಅಂತೆಲ್ಲ ಹೇಳಿದ್ಲು. ವ್ಲಾಗ್ ಮಾಡಿ ಹಾಕ್ತಾ ಇರ್ತೀನಿ ವೀಡಿಯೋಸ್, ಅವಳು ನೋಡ್ತಾ ಇರ್ತಾಳೆ ಇವಾಗ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಇಲ್ಲ ಆರೆಂಜ್ ಕಲರ್ ಶರ್ಟ್ ಹಾಕಿದಾರಲ್ವ, ಇವರೇ ರವಿ ಸರ್ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನನ್ನ ಫೇವ್ರೆಟ್ ಸರ್ ಅಂತಲೇ ಹೇಳ್ಬೋದು. ಕಾಲೇಜು ನಿಜವಾಗ್ಲೂ ಒಳ್ಳೆ, ಎಷ್ಟು ಒಳ್ಳೆಯ ವ್ಯಕ್ತಿ ಅಂದರೆ ನಿಜವಾಗ್ಲೂ ಹೇಳೋಕ್ಕೆ ಪದಗಳು ಸಾಲಲ್ಲ, ಅಷ್ಟು ಒಳ್ಳೆ ಸರು. ಅವರೇ ನಾನು ಹೋಗಿದ ತಕ್ಷಣ ಮಾತಾಡ್ಸಿದ ತಕ್ಷಣ ನಾನು ನಿಮ್ಮ ವ್ಲಾಗ್ನೆಲ್ಲ ನೋಡ್ತೀನಿ, ನಿಮ್ಮ ವ್ಲಾಗ್ನೆಲ್ಲ ನೋಡ್ತೀನಿ, ನಿಮ್ಮನ್ನ ಫಾಲೋವರ್, ನಮ್ಮ ನಾನು ನಿಮ್ಮ ಫಾಲೋವರ್, ಹಾಗೆ ಹಿಂಗೆ ಅಂತೆಲ್ಲ ಮಾತಾಡಿದರು. ಅದನ್ನು ಕೇಳುವಾಗಲೇ ಖುಷಿ ಆಯಿತು. ಇವಾಗ ಒಂದು ಸರ್ನ ನಾವು ಮಾತಾಡ್ತೀವಿ ಅಂದರೆ ಒಂದು ಹತ್ತು ಹನ್ನೊಂದು ವರ್ಷ ಆದಮೇಲೆ ಅವರು ನಮ್ಮ ಹೆಸರು ಇನ್ನೂ ಗುರ್ತಿಟ್ಕೊಂಡು ಮಾತಾಡಿಸ್ತಾರೆ ಅಂದರೆ ಅದೊಂಥರ ಪ್ರೌಡ್ ಫೀಲೇ ಅಲ್ವಾ. ಈ ಥರ ಎಲ್ಲ ಫ್ರೆಂಡ್ಸ್ಗಳು ಮದುವೆ ಆದಮೇಲೆ ಸಿಗೋದು ತುಂಬ ಅಪರೂಪ. ಏನು ಫಂಕ್ಷನ್ ಇನ್ನೊಂದು ಯಾರ್ದಾದ್ರೂ ಮದುವೇಲಿ ಸಿಗಬೇಕು, ಆದರೆ ಎಲ್ಲ ಫ್ರೆಂಡ್ಸು ಬರೋಕ್ಕಾಗಲ್ಲ. ಬಟ್ ಈ ಥರ ಕಾಲೇಜ್ ಫಂಕ್ಷನ್ಸ್ಗಳಲ್ಲಾದರೆ ನಾವು ಓದಿರೋಂಥ ಎಲ್ಲ ಫ್ರೆಂಡ್ಸ್ಗಳು ಬರ್ಬೋದು. ಬಟ್ ಆದ್ರೂ ಕೆಲವೊಬ್ಬರು ಬಂದಿಲ್ಲ, ಕೆಲವೊಬ್ಬರಲ್ಲ ತುಂಬಾ ನಮ್ಮ ಬ್ಯಾಚಲ್ಲಿ ಬಂದಿರಲಿಲ್ಲ. ನಾವು ಒಂದು ಹನ್ನೊಂದು ಜನನೇನೋ ಹೋಗಿದ್ವಿ ನಮ್ಮ ಬ್ಯಾಚಲ್ಲಿ. ನಿಜವಾಗ್ಲೂ ನಾವೇ ಲಕ್ಕಿ ಅಂತ ಹೇಳ್ಬೋದು. ಅದೊಂದು ಪ್ರತಿಯೊಂದು ಮೂಮೆಂಟು ಎಷ್ಟು ಸ್ಪೆಷಲ್ ಆಗಿರುತ್ತೆ ಅಂದರೆ ನಾವು ಇನ್ನೊಂದು ಸತಿ ನಿಜವಾಗ್ಲೂ ಆ ಫ್ರೆಂಡ್ಸ್ಗಳನ್ನೆಲ್ಲ, ಆ ಮೆಮೊರೀಸ್ನೆಲ್ಲ ಮತ್ತೆ ಕಾಲೇಜಿಗೆ ಹೋಗ್ಬಿಟ್ಟು ಮತ್ತೆ ಆ ಮೆಮೊರೀಸ್ನೆಲ್ಲ ಮತ್ತೆ ರೀಕಾಲ್ ಮಾಡೋಕ್ಕಾಗಲ್ಲ ಅಲ್ವಾ. ನೆಕ್ಸ್ಟು ಇವ್ರು ನೋಡ್ಬೋದು, ಉಮಾ ಮಿಸ್ ಅಂತ ಹೇಳ್ಬಿಟ್ಟು ಇವರು ಹಿಸ್ಟ್ರಿ ತೊಗೋತಾ ಇದ್ರು ನಮಗೆ. ಎಲ್ಲರ ಹತ್ರ ಮಾತಾಡ್ತಿದ್ರು. ನಾನು ವೀಡಿಯೋ ಮಾಡ್ತಾಯಿದ್ದೆ, ಮ್ಯಾಮ್ ಹಾಯ್ ಮಾಡಿ ಅಂತ. ಆಮೇಲೆ ನಾನು ಹೇಳಿದೆ, ನಾನು ನನ್ನೊಂದು ಯೂಟ್ಯೂಬ್ ಚಾನಲ್ ಇದೆ ಅಂತ ಹೇಳ್ಬಿಟ್ಟು. ಹೌದೇನೆ, ನನಗೂ ಅದ್ರ ಲಿಂಕು ವೀಡಿಯೋ ಕಳಿಸು, ಇನ್ನೇನು ಅವ್ರಿಗೆ ರಿಟೈರ್ಡ್ ಆಯಿತು, ಇನ್ನೇನು ನಾನು ಮನೇಲೇ ಕೂತಿರ್ತೀನಲ್ಲ, ಇನ್ನು ನಿನ್ನ ವೀಡಿಯೋಸ್ ನೋಡ್ತೀನಿ ಅಂತಿದ್ರು.
ನನ್ನ ಪಿ ಯು ಓದ್ತಾ ಇರುವಾಗ ನನ್ನ ಪಕ್ಕ ಕೊಡ್ತಾ ಇದ್ದ ಇವಳೆ ನಿಶ್ಮಿತಾ ಅಂತ. ನಮ್ಗೆಲ್ಲ ತುಂಬಾ ಮೆಮೊರೀಸ್ ಎಲ್ಲ ಅಲ್ಲಿ ಹೋಗೋಣ ಬಾ. ಇವ್ರು ಟೀಚರು, ನಮ್ ಟೀಚರ್ ಪ್ರೇಮಾ ಮಿಸ್ ಇವರು. ಬಂದ್ರೆ ಬಂದ್ರೆ ಡಯಾಸ್ ಮೇಲೆ. ಇಲ್ಲ, ನಮ್ ಕ್ಲಾಸ್ಮೇಟ್ಸೇ, ಆದ್ರೆ ಇವಾಗ ಟೀಚರ್ ಆಗಿದ್ದಾಳೆ ಅಷ್ಟೇ. ಇದು ನಮ್ ಕ್ಲಾಸ್ ರೂಮ್. Class room.
ನಿಜವಾಗ್ಲೂ ಕಾಲೇಜು ಇದನ್ನೆಲ್ಲ ನೋಡಿಬಿಟ್ಟು ನಮಗೆ ತುಂಬಾ ಹಳೆ ನೆನಪುಗಳೆಲ್ಲ ಆಯಿತು. ಕಾಲೇಜ್ ಮಾತ್ರ ಹಳೇದಾಗ್ಬಿಟ್ಟಿತ್ತು, ತುಂಬಾ ಹಳೇದಾಗ್ಬಿಟ್ಟಿತ್ತು. ನೋಡೋತ್ತಿಗೆ ಏನೋ ಒಂಥರ ಫೀಲ್ ಆಯಿತು, ನಾವು ಓದಿದ ಕಾಲೇಜ್ ಎಷ್ಟು ಹಳೇದಾಗ್ಬಿಟ್ಟಿದೆಯಲ್ವಾ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಅಷ್ಟರಲ್ಲಿ ನನ್ನ ಫ್ರೆಂಡು ಬಂದಳು, ಸವಿತನೂ ಬಂದಳು. ನಾನು ಅವಳಿಗೆ ವೆಯ್ಟ್ ಮಾಡ್ತಾಯಿದ್ದೆ, ಬಂದೆ ಬಂದೆ ಅಂತ ಹೇಳ್ಬಿಟ್ಟು ಅವಳು ಲೇಟ್ ಮಾಡಿಬಿಟ್ಟು ನಾನು ಬೇಗ ಬಂದಿದ್ದೆ, ಅವಳು ಆಮೇಲೆ ಬಂದಳು.
ಹಾಯ್. ಇವರೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ನಾವು ಕಾಲೇಜ್ ಫ್ರೆಂಡ್ಸು. ಇವಾಗ ನನ್ನ ಸಬ್ಸ್ಕ್ರೈಬರ್ಸ್. ನನ್ನ ನನ್ನ ಫ್ರೆಂಡ್ ಸವಿತಾ, ಅವಳದು ಯೂಟ್ಯೂಬ್ ಚಾನಲ್ ಇದೆ, ಎಲ್ಲರೂ ನೋಡಿ ಆಯ್ತಾ? ಸವಿ ಅಲ್ವಿ ಸಬ್ಸ್ಕ್ರೈಬ್ ಮಾಡಿ. ಬಿದ್ದಿದೆ, ಎತ್ಕೊಳ್ಳಿ.
ನೆಕ್ಸ್ಟು ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಯಿತು. ಇವಾಗ welcome ಮಾಡ್ತಾ ಇರೋದು, ಎಲ್ಲ ಲೆಕ್ಚರ್ಸಸ್ ಲೆಕ್ಚರ್ಸ್ಗಳು ಬರ್ತಾ ಇದ್ದಾರೆ. ಆವಾಗೆಲ್ಲ ಸರ್ಗಳು ಬಂದ್ರೇ ಒಂಥರ ಹೆದರಿಕೆ ಆಗ್ತಾಯಿತ್ತು. ಇವಾಗೆಲ್ಲ ಸರ್ಗಳನ್ನೆಲ್ಲ ನೋಡುವಾಗ ಒಂಥರ ಖುಷಿ ಆಗ್ತಾಯಿತ್ತು ನೋಡಿ. ಅಲ್ಲಿ ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ, ಅವ್ರ ಮುಖದಲ್ಲಿರೋ ನಗು ನೋಡಿದಾಗಲೇ ನಮಗೆ ಅನಿಸುತ್ತೆ. ಮತ್ತು ಸರ್ಗಳಿಗೂ ಅಷ್ಟೇ, ಆ ಭಾಷಣದಲ್ಲಿ ಕೇಳುವಾಗಲೂ ಅವ್ರಿಗೂ ಒಂಥರ ಖುಷಿ, ನಮಗೊಂಥರ ಖುಷಿ ಆಯಿತು. ಯಾಕಂದರೆ ಸರು ಅಷ್ಟು ಚೆನ್ನಾಗಿ ಮಾತಾಡಿದರು. ಅವ್ರಿಗೆಲ್ಲ ನನ್ನ ನಮ್ಮ ವಿದ್ಯಾರ್ಥಿಗಳು ನಮ್ಮನ್ನು ಕರೆಸ್ಬಿಟ್ಟು ಗುರುವಂದನಾ ಕಾರ್ಯಕ್ರಮ ಮಾಡ್ತಿದ್ದಾರಲ್ಲ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಇದೊಂಥರ ಎಲ್ಲರಿಗೂ ಒಂಥರ ಪ್ರೌಡ್ ಮೂಮೆಂಟ್ ಅಲ್ವಾ. ಎಲ್ಲ ಟೀಚರ್ಸ್ಗಾಗಲಿ ಸ್ಟೂಡೆಂಟ್ಸ್ಗಳಾಗಲಿ, ಟೀಚರ್ಸ್ಗಳಿಗೆ ಏನನ್ಸುತ್ತೆ ಅಂದರೆ ನಮ್ಮ ಮಕ್ಕಳು, ನಾವು ಓದಿಸಿದಂಥ ಮಕ್ಕಳು ನಮ್ಮನ್ನೇ ಕರೆದ್ಬಿಟ್ಟು ನಮಗೆ ಗುರುವಂದನ ಮಾಡ್ತಿದ್ದಾರೆ ಅನ್ನೋ ಅವ್ರಿಗೆ ಮೂಮೆಂಟು ಪ್ರೌಡ್ ಮೂಮೆಂಟ್ ಇದ್ದರೆ, ನಮಗೆ ನಮ್ಮನ್ನು ಓದಿಸಿದ ಸರು, ನಮ್ಮನ್ನು ಓದಿಸಿದಂಥ ಟೀಚರ್ಸು ಅವ್ರನ್ನೆಲ್ಲ ಕರೆದ್ಬಿಟ್ಟು ನಾವು ಅವರಿಗೆ ಸನ್ಮಾನ ಮಾಡ್ತಾಯಿದ್ದೀವಿ, ಗುರುವಂದನ ಮಾಡ್ತಾಯಿದ್ದೀವಿ ಅಂದರೆ ಅದು ನಮಗೂ ಒಂಥರ ಪ್ರೌಡ್ ಮೂಮೆಂಟು. ನಿಜವಾಗ್ಲೂ ಸಖತ್ತಾಗಿತ್ತು. ಹಾಗೆ ಆ ಪ್ರೋಗ್ರಾಮ್ದು ಆ್ಯಂಕರಿಂಗ್ ನಮ್ಮ ಅಕ್ಕನೇ ಮಾಡ್ತಾಯಿದ್ದಿದ್ದು. ನಮ್ಮ ಅಕ್ಕನೂ ಅದೇ ಕಾಲೇಜಲ್ಲಿ ಓದಿದ್ದಿದ್ದು, ಅಂದರೆ ದೊಡ್ಡಮ್ಮನ ಮಗಳು, ಅವರೇ ಆ್ಯಂಕರಿಂಗ್ ಮಾಡ್ತಾ ಇದ್ದಿದ್ದು. ಚೆನ್ನಾಗಿತ್ತು ನಿಜವಾಗ್ಲೂ ಪ್ರೋಗ್ರಾಮು ಸಖತ್ತಾಗಿ ನಡೀತು.
ಇವಾಗ ನಾನು ಎಷ್ಟು ಹೊಗಳಿ ನಮ್ಮ ಕಾಲೇಜ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅದೇ ನಾನು ಓದೋ ಟೈಮಲ್ಲಿ ನಾನು ಎಷ್ಟು ಕಾಲೇಜಿಗೆ ಬೈಕೊಂಡಿದ್ದೀನಿ ಅಂದರೆ, ಅಯ್ಯೋ ಇದು ಕಾಲೇಜಾ, ಇದು ಜೈಲು ಅಂತೆಲ್ಲ ಬೈಕೊಂಡಿದ್ದೀನಿ. ಯಾಕೆ ಅಂದರೆ ನಮ್ಮ ಕಾಲೇಜ್ ಅಷ್ಟೊಂದು ಸ್ಟ್ರಿಕ್ಟಾಗಿತ್ತು. ನಿಜವಾಗ್ಲೂ ಕಾಲೇಜ್ ಅಂದ್ರೇ ನನ್ನ ಮೈಂಡಲ್ಲಿ ಏನೇನೋ ಇತ್ತು. ಆದರೆ ನಾವು ಕಾಲೇಜಿಗೆ ಹೋದ್ಮೇಲೆ ನಮಗೆ ಗೊತ್ತಾಯಿತು.
ನಾಡ್ಯಾಂ ವಂದೇ ಭಾರತ ಮಾತರಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೇದಿಕೆಯ ಮೇಲೆ ಉಪಸ್ಥಿತಿರುವಂತಹ ಎಲ್ಲ ಗುರುಗಳಿಗೂ ನನ್ನ ಸಾಷ್ಟಾಂಗ ಪ್ರಣಾಮವನ್ನು ತಿಳಿಸ್ತಾ, ಹಾಗೆ ಕಾರ್ಯಕ್ರಮದ ಆ ಕಾರ್ಯಕ್ರಮದ ಸ್ವರೂಪನೇ ಬದಲಾಯಿತು. ಸಾಮಾನ್ಯವಾಗಿ.
ನಾನು ಹೇಳ್ದಂಗೆ ಅಷ್ಟೊಂದು ಸ್ಟ್ರಿಕ್ಟಾಗಿತ್ತು. ಏನಪ್ಪ ಅಂತ ಹೇಳಿದ್ರೆ, ಬೆಳಗ್ಗೆ ಹತ್ತು ಗಂಟೆಗೆ ಕಾಲೇಜ್ ಸ್ಟಾರ್ಟ್ ಆದರೆ ಸಂಜೆ ಐ ನಾಲ್ಕು ಗಂಟೆಗೆ ನಮ್ಮ ಕಾಲೇಜ್ ಬಿಡ್ತಾ ಇದ್ದಿದ್ದು. ಹಾಗೆ ಹೋಮ್ ವರ್ಕ್ ಕೊಡ್ತಾಯಿದ್ರು. ಇನ್ನೊಂದು ನೀವು ನಂಬಲ್ಲ, ನಮಗೆ ಕಾಪಿ ರೈಟಿಂಗ್ ಬರೆಸ್ತಾಯಿದ್ರು. English copy writing, Kannada copy writing ಎಲ್ಲ ಬರೆಸ್ತಾಯಿದ್ರು. ನಿಜವಾಗ್ಲೂ ಇವಾಗ ನೆನೆಸ್ಕೊಂಡ್ರೆ ಅದೆಲ್ಲ ಒಂಥರ ನಗು ಬರುತ್ತೆ. ಅಷ್ಟು ಸ್ಟ್ರಿಕ್ಟಾಗಿದ್ದಕ್ಕೆ ನಾವು ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗಿದ್ದು. ಇಲ್ಲ ಅಂದಿದ್ದರೆ ಫೇಲಾಗಿ ಮನೇಲಿ ಕೂತ್ಕೋತಾ ಇದ್ವಿ ಸೆಕೆಂಡ್ ಪಿ ಯು ಸಿನೂ ಕಂಪ್ಲೀಟ್ ಮಾಡ್ದಲೇ. ಈ ಕಾಲೇಜ್ ಅಷ್ಟು ಸ್ಟ್ರಿಕ್ಟ್ ಆಗಿರೋದ್ರಿಂದನೇ ನಾವು ಚೆನ್ನಾಗಿ ಓದಿ ಪಾಸಾಗಿ ಡಿಗ್ರಿ ಎಲ್ಲ ಕಂಪ್ಲೀಟ್ ಮಾಡಿದ್ದು ಅಂತ ಇವಾಗ ಅನಿಸುತ್ತೆ. ಹೌದು, ಆವಾಗ ಆ ಏಜಲ್ಲಿ ನಮ್ಮ ಮನಸ್ಸು ಒಂಥರ ಚಂಚಲವಾಗಿರುತ್ತೆ ನಿಜವಾಗ್ಲೂ. ಅದನ್ನು ಇವಾಗ ನೆನೆಸ್ಕೊಂಡ್ರೆ ಹೌದು, ಆವಾಗ ಕ್ರಶ್ಶು ಅದು ಇದು ಅಂತೆಲ್ಲ ಆವಾಗ ನಾವು ಹಾಳಾಗೋ ಟೈಮು ಅಂದರೆ ಅದು ಆ ಏಜ್ ಅಂತಲೇ ಹೇಳ್ಬೋದು. ಆ ಏಜಲ್ಲಿ ನಮ್ಮನ್ನು ಯಾವ ಕಡೆಯೂ ಮೈಂಡ್ ಡೈವರ್ಟ್ ಆಗ್ದಲೇ ಇರೋ ಥರ, ಒಂಥರ ಪಾಠದ ಬಗ್ಗೆನೇ ಕಾನ್ಸಂಟ್ರೇಷನ್ ಮಾಡೋ ಥರ ಎಲ್ಲ ನಮ್ಮನ್ನು ಬೆಳೆಸಿರ್ತಾರೆ ನಮ್ಮ ಸರ್ಗಳು. First P U, second P U ಸಿಲಿ ಆ ಟೈಮಲ್ಲೇ ಈ ಲವ್ವು ಅದೆಲ್ಲ ನನಗನ್ಸಿದ ಪ್ರಕಾರ ಮಕ್ಕಳು ಮೈಂಡೆಲ್ಲ ಡೈವರ್ಟ್ ಆಗೋಕ್ಕೆ ಆವಾಗ ನಮಗೆ ಇದು ಮೈಂಡ್ ಅಷ್ಟು ಮೆಚ್ಯೂರ್ ಆಗಿರಲ್ಲ, ಆ ಟೈಮಲ್ಲೇ ಆ ಥರದ್ದೆಲ್ಲ ಇದಾಗೋದು. ಹಾಗಾಗಿ ಆ ಟೈಮಲ್ಲೇ ಸ್ವಲ್ಪ ಸ್ಟ್ರಿಕ್ಟಾಗಿ ನಮ್ಮನ್ನು ನೋಡ್ಕೊಳ್ಳೋದ್ರಿಂದ ನಮ್ಗೆ ಅವಾಗ ಸಿಟ್ಟು ಬರುತ್ತೆ. ಅದೇ ಆ ಟೈಮ್ನೆಲ್ಲ ಕಳೆದು ಇವಾಗ ನೋಡುವಾಗ ನಮಗನ್ಸುತ್ತೆ, ಹೌದು ಅವಾಗ ಅವ್ರು ಅಷ್ಟೆಲ್ಲ ಸ್ಟ್ರಿಕ್ಟ್ ಆಗಿದ್ದಕ್ಕೆ ನಾವು ಇವಾಗ ಇಷ್ಟು ಚೆನ್ನಾಗಿರೋದು ಅಂತ ಅನಿಸುತ್ತೆ. ಹಾಗೆ ಇವರು ನಮ್ಮ ಎಕನಾಮಿಕ್ಸ್ ಸರು, ಅರ್ಥಶಾಸ್ತ್ರ ಸರು. ಎಲ್ಲರೂ ಭಾಷಣ ಮಾಡ್ತಾಯಿದ್ರು. ನಾನು ನನ್ನ ಫ್ರೆಂಡ್ ಸವಿತಾ ಒಂದು ಮೂಲೆಯಲ್ಲಿ ಕುತ್ಕೊಂಡು ಮಾತಾಡ್ತಾ ಅವ್ರ ಮಾತುಗಳನ್ನೆಲ್ಲ ಕೇಳಿಸ್ಕೊತಾ ಕೂತಿದ್ವಿ. ಅವರೆಲ್ಲ ಮಾತಾಡೋವಾಗ ನಿಜವಾಗ್ಲೂ ಖುಷಿ ಆಗ್ತಾಯಿತ್ತು ಒಂಥರ ಎಲ್ಲ ಅವ್ರು ಮಾತಾಡೋದೆಲ್ಲ. ಹ್ಞೂ ಹೌದು ನಿಜ, ಅವ್ರು ಅದನ್ನೇ ಹೇಳ್ತಾ ಇದ್ದವರು, ನನಗೆ ಎಷ್ಟು ಕಾಟ ಕೊಟ್ಟಿದ್ದರು, ನಾವೆಷ್ಟು ಮಕ್ಕಳನ್ನ ಇದು ಮಾಡಿದ್ದೀವಿ ಅನ್ನೋದನ್ನೆಲ್ಲ ನೋಡ್ಬೋದು ನಮ್ಮ ಅಕ್ಕಂದು ಆ್ಯಕ್ ಆ್ಯಂಕರಿಂಗು. ಹೀಗೆ ಪ್ರೋಗ್ರಾಮು ಒಬ್ಬರಾದ್ಮೇಲೆ ಒಬ್ಬರು ಭಾಷಣ ಎಲ್ಲ ಮಾಡಿ, ಹಾಗೆ ನಮ್ಮ ರವಿ ಸರ್ ಬರ್ತಾ ಇದ್ದಾರೆ. ಇವರು ಪೊಲಿಟಿಕಲ್ ಸೈನ್ಸ್.
ಎಲ್ಲರೂ ಭಾಷಣ ಮಾಡೋತ್ತಿಗೆ ನಮಗೆ ಏನು ನೆನಪಾಗ್ತಾಯಿತ್ತು ಅಂದರೆ, ಅವ್ರ ಕಾಲೇಜಲ್ಲಿ ಪಾಠ ಮಾಡ್ತಿದ್ರಲ್ವ, ಅದು ನೆನಪಾಗ್ತಿತ್ತು. ಯಾಕಂದರೆ ಅವ್ರದ್ದು ಕೆಲವೊಂದು ಸ್ಟೈಲ್ ಇರುತ್ತಲ್ವ, ಒಬ್ಬೊಬ್ಬರು ಸರ್ದು ಒಂದೊಂದು ಸ್ಟೈಲ್ ಇರುತ್ತಲ್ವ, ಆ ಸ್ಟೈಲೆಲ್ಲ ನೆನ್ಪು ಬರ್ತಾಯಿತ್ತು ನಮಗೆ. ಹಾಗೆ ಇವರು ಇಂಗ್ಲೀಷ್ ಸರ್, ಹೇಳಿದ್ನಲ್ವ ನಮಗೆ ಕಾಪಿ ರೈಟಿಂಗ್ ಬರೆಸ್ತಾ ಇದ್ರು ಅಂತೇಳ್ಬಿಟ್ಟು, ಇವರೇ ನಮಗೆ ಕಾಪಿ ರೈಟಿಂಗ್ ಬರೆಸ್ತಾ ಇದ್ದಿದ್ದು. ನಿಜವಾಗ್ಲೂ ತುಂಬಾ ಸ್ಟ್ರಿಕ್ಟ್ ಸರ್ ಆಗಿದ್ದರು ಅವಾಗಂತೂ. ಇವಾಗ ಹಾಗೇನಿಲ್ಲ, ಗೊತ್ತಿಲ್ಲ. ಇವಾಗಾದರೆ ಚೆನ್ನಾಗಿ ಮಾತಾಡಿದ್ರು. ಆವಾಗ ಸರ್ನ ನೋಡಿದರೆ ಹೆದ್ರುಕೊಂಡು ದೂರ ನಿಂತ್ಕೋತಾ ಇದ್ವಿ. ಇವಾಗ ಕೈ ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಮಾತಾಡ್ತಾರಲ್ವಾ, ಎಷ್ಟೆಲ್ಲ ಬದಲಾವಣೆ ಆಗಿದೆ ನೋಡಿ. ನಾವು ದೊಡ್ಡವರಾಗಿದ್ದೀವಿ ಅಂತ ಅನ್ನಿಸ್ತು. ಚೆನ್ನಾಗಿತ್ತು. ನಾವು ಫ್ರೆಂಡ್ಸು, ನಮ್ಮ ಗ್ರೂಪವರು ಎಲ್ಲ ಬ್ಯಾಚ್ ಅವರೆಲ್ಲ ಹೋಗಬೇಕಾಗಿತ್ತು. ಬಟ್ ಕೆಲವೊಬ್ರದ್ದು ಮದುವೆ ಆಗಿ ದೂರ ದೂರಿಗೆ ಹೋಗಿದ್ರು, ಕೆಲವೊಬ್ಬರಿಗೆ ಅವ್ರದ್ದೇ ಆದ ಕಮಿಟ್ಮೆಂಟ್ಸ್ಗಳೆಲ್ಲ ಇರುತ್ತೆ, ಹಾಗಾಗಿ ಎಲ್ಲರೂ ಬರೋಕ್ಕಾಗಿರಲಿಲ್ಲ. ಆದ ಆದಷ್ಟು ಎಲ್ಲರೂ ಟ್ರೈ ಮಾಡಿದ್ದಾರೆ, ಯಾರ್ಯಾರು ಬರೋಕ್ಕಾಗುತ್ತೆ ಅವರೆಲ್ಲ ಬಂದಿದ್ದರು. ನಾವೊಂದು ಹತ್ತು ಹನ್ನೊಂದು ಜನ ಅಷ್ಟೇ ಬರೋಕೆ ಬಂದಿದ್ದಿದ್ದು. ನಾನು ತುಂಬ ಜನ ಎಕ್ಸ್ಪೆಕ್ಟ್ ಮಾಡಿದ್ವಿ ತುಂಬ ಜನ ಬರ್ತಾರೆ ಅಂತ ಹೇಳ್ಬಿಟ್ಟು. ಇವಾಗ ಹೆಣ್ಮಕ್ಳಿಗೆ ಏನಾಗ್ಬಿಡುತ್ತೆ ಅಂದರೆ, ಮದುವೆ ಆಗಿ ಗಂಡನ ಮನೆಗೆ ಹೋಗಿರ್ತಾರೆ, ಅವ್ರ ಮನೆಗೆ ಪರ್ಮಿಷನ್ ತೊಗೋಬೇಕು, ಅಲ್ಲಿಂದ ಬರಬೇಕು. ದೂರ ದೂರ ಆದರೆ ದೂರ ದೂರವರಾದರೆ ಅಲ್ಲಿಂದ ಬರಬೇಕು. ನಮಗಾದರೆ ಇಲ್ಲೇ ನಮ್ಮ ಒಂದು ಹತ್ತು ಹೆಜ್ಜೆ ಜೋರಾಗಿಟ್ಟರೆ ಕಾಲೇಜ್ ಬಂದುಬಿಡುತ್ತೆ. ಪಾಪ ಬೇರೆ ಬೇರೆ ಊರಲ್ಲಿರೋರಿಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಅವರೆಲ್ಲ ಮಿಸ್ ಮಾಡಿಕೊಂಡ್ರು. ಬಟ್ ಫೋಟೋಸ್ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ಅವರು ಎಲ್ಲರೂ ಖುಷಿ ಪಟ್ಟರು. ನಮ್ಮದೇ ಗ್ರೂಪ್ಗಳಿಗೆಲ್ಲ ಫೋಟೋಸ್ ಹಾಕಿದ್ವಿ, ಅವರು ನಾವು ಬರೋಕ್ಕಾಗಲಿಲ್ಲ, ಮಿಸ್ ಮಾಡ್ಕೊಂಡ್ವಿ ಅನ್ನೋದನ್ನೆಲ್ಲ ಮೆಸೇಜ್ ಕಳಿಸಿದ್ರು. ಈ ಚಾನ್ಸ್ ಇನ್ನೊಂದು ಸತಿ ನಮ್ಮ ಲೈಫಲ್ಲಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಮೇ ಬಿ ಸಿಗಲ್ಲ, ಇದೇ ಲಾಸ್ಟ್ ಅನಿಸುತ್ತೆ.
ಆದಷ್ಟು ಬೇಗ ಎಲ್ಲರೂ ಬಂದು ನಿಲ್ಬೇಕಾಗಿ ಕೇಳ್ಕೊಳ್ತೀನಿ, ಸಮಯದ ಅಭಾವವಿದೆ. ಮುಂದಿನ ತಯಾರಿ ಎರಡ್ ಸಾವಿರದ ಹದಿನೇಳು ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಾಲಿನ ವಿದ್ಯಾರ್ಥಿಗಳು ವೇದಿಕೆ ಬಳಿ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಾಲಿನ ವಿದ್ಯಾರ್ಥಿಗಳು ಮುಂದಿನ ಉಪನ್ಯಾಸಕರ ಸನ್ಮಾನಕ್ಕೆ.
ಪ್ರೋಗ್ರಾಮ್ ಎಲ್ಲ ಮುಗಿದ್ಮೇಲೆ ಫ್ರೆಂಡ್ಸ್ ಜೊತೆ ಎಲ್ಲ ಫೋಟೋಸು ಸೆಲ್ಫೀಸ್ ಎಲ್ಲ ತೊಗೊಂಡು ಒಳ್ಳೆ ಊಟ ರೆಡಿ ಮಾಡಿಸಿದ್ರು. ಊಟ ಎಲ್ಲ ಮಾಡಿಕೊಂಡು ಇನ್ನೇನಿಲ್ಲ, ಮನೆ ಕಡೆ ಹೊರಡೋದಷ್ಟೇ. ಎಲ್ಲ ಸರ್ಗಳಿಗೂ ಜೊತೆ ಹಾಗೆ ಫೋಟೋಸ್ನು ತೆಗೆಸ್ಕೊಂಡ್ವಿ. ಲಾಸ್ಟಲ್ಲಿ ನಾನು ಅಟ್ಯಾಚ್ ಮಾಡ್ತೀನಿ, ನೀವು ನೋಡ್ಬೋದು. Veg meals.
ಸರ್, ಹಾಂ, ನನ್ನ ಯೂಟ್ಯೂಬಲ್ಲಿ ನೋಡಿರ್ತಾರೆ ನಮ್ಮ ಸರ್, ನನ್ನ ಫೇವ್ರೇಟ್ ಸರ್ ಇವರು. ಯೂಟ್ಯೂಬಲ್ಲಿ ಸರ್ ಇದನ್ನು ಹಾಕ್ತೀನಿ, ಹಾಗಾಗಿ. ಇವಾಗ ಬಂದೆ, ನಿಜವಾಗ್ಲೂ ಸಖತ್ ಟಯರ್ಡಾಗಿ ಹೋಗ್ಬಿಡ್ತು. ಚೆನ್ನಾಗಿತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ಪ್ರೋಗ್ರಾಮ್ ಸಖತ್ತಾಗಿತ್ತು. ಪ್ರೋಗ್ರಾಮ್ ಸಖತ್ತಾಗಿತ್ತು ಅನ್ನೋಕ್ಕಿಂತ ಫ್ರೆಂಡ್ಸನ್ನೆಲ್ಲ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಫ್ರೆಂಡ್ಸನ್ನು ನೋಡಿ ಮತ್ತು ನಮ್ಮ ಸರ್ಗಳನ್ನೆಲ್ಲ ನೋಡ್ಬಿಟ್ಟು ಖುಷಿ ಆಯಿತು. ಅದರಲ್ಲೂ ರವಿ ಸರ್ ಅಂತ ಅವರು ಅಷ್ಟೇ, ನಾನು ಹೋಗಿದ ತಕ್ಷಣ ನಮಸ್ತೆ ಸರ್, ಮೇಘನಾ ಚೆನ್ನಾಗಿದ್ದೀರಾ, ನಿಮ್ಮ ವ್ಲಾಗ್ನ ಯೂಟ್ಯೂಬಲ್ಲೆಲ್ಲ ನಾನು ನೋಡ್ತಾ ಇರ್ತೀನಿ, ನಾನು ನಿಮ್ಮ ಫಾಲೋವರ್ಸು, ನಾವಂತೂ ದುಬೈಯಲ್ಲಿ ದುಬೈನ ನೋಡೋಕ್ಕಾಗಲ್ಲ, ನಿಮ್ಮ ವ್ಲಾಗ್ ಮೂಲಕನೇ ನಾವೆಲ್ಲ ನೋಡ್ಬೋದು, ನಾನು ಆವಾಗೆಲ್ಲ ನಿಮ್ಮ ವ್ಲಾಗ್ನ ತುಂಬ ಫಾಲೋ ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ ನನಗೆ ಶಾಕ್ ಆಯಿತು. ನನ್ನ ಹತ್ರ ನಂಬರ್ ಇರಲಿಲ್ಲ, ಆದರೂ ಹೇಗೆ ಸಿಕ್ತು ಅಂತ ಗೊತ್ತಿಲ್ಲ. ಹಂಗೆ ಹೇಳೋವಾಗ ಏನೋ ಒಂಥರ ಖುಷಿ ಆಯಿತು. ಆಮೇಲೆ ಹಸ್ಬೆಂಡಲ್ಲಿ ಎಲ್ಲ ನೋಡಿದಾರೆ ನನ್ನ ವ್ಲಾಗು, ಹಸ್ಬೆಂಡ್ ದುಬೈಯಲ್ಲೇ ಇದ್ದಾರಾ ಅಂತೆಲ್ಲ ಮಾತಾಡಿದರು, ಖುಷಿ ಆಯಿತು. ಹಾಗೆ ಫ್ರೆಂಡ್ಸ್ಗಳೆಲ್ಲ ಸಿಕ್ಕಿದ್ರು, ಒಂಥರ ಜಾಲಿಯಾಗಿತ್ತು, ಎಂಜಾಯ್ ಮಾಡೋ ಥರ ಇತ್ತು. ಖುಷಿಯಾಗಿ ಫ್ರೆಂಡ್ಸ್ಗಳ ಹತ್ರ ಎಲ್ಲ ತಮಾಷೆ ಮಾತಾಡಿಕೊಂಡು, ಹಾಗೆ ನಮ್ಮ ಕ್ಲಾಸ್ಗಳು ಬೆಂಚ್ಗಳೆಲ್ಲ ನೋಡಿಕೊಂಡು ಒಂಥರ ಹಳೆ ಮೆಮೊರೀಸ್ ಎಲ್ಲ ಒಂದ್ಸತಿ ಹಾಗೆ ರಫ್ ಅಂತ ಪಾಸ್ ಆದಂಗಿತ್ತು, ಚೆನ್ನಾಗಿತ್ತು. ಇವಾಗ ಒಂದು ಸ್ವಲ್ಪ ಚಿಕ್ಕಮಂಗ್ಳೂರಿಗೆ ಹೋಗಿ ಬರಬೇಕು, ಸ್ವಲ್ಪ ಶಾಪಿಂಗ್ ಇತ್ತು, ಹಾಗಾಗಿ ಚಿಕ್ಕಮಂಗ್ಳೂರಿಗೆ ಹೋಗಿ ಬರಬೇಕು. ರೆಡಿ, ನಾನು ಸ್ಯಾರಿ ತೆಗೆದು ಬೇರೆ ಡ್ರೆಸ್ ಹಾಕೊ ಬರ್ತೀನಿ ಅಂತಿದ್ದೀನಿ. ಮಿಥುನವ್ರು ಇರಲಿ ಬಿಡು, ಸ್ಯಾರಿನೇ ಚೆನ್ನಾಗಿ ಕಾಣಿಸ್ತಿದೆ, ಹೋಗಿ ಬರೋಣ ಅಂತ ಇದ್ರು. ನೋಡಬೇಕು. ಹಾಗಾದರೆ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.